ನಮ್ಮ ಪೇರೆಂಟಿಂಗ್ ಕಾರ್ಯಾಗಾರದಲ್ಲಿ ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತಾಗಿ ತಂದೆ ತಾಯಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಯಿತು. ಎಳೆ ವಯಸ್ಸಿನಲ್ಲಿಯೇ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿಯೇ ಬದಲಾವಣೆ ಮಾಡಿಕೊಂಡರೆ ಹದಿಹರೆಯ ಯೌವನಕ್ಕೆ ಕಾಲಿಡುವ ವಯಸ್ಸಿನಲ್ಲಿ ಮಕ್ಕಳು ಎದುರಿಸುವ ಎಷ್ಟೋ ಸವಾಲುಗಳನ್ನು ಸರಿಪಡಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೇ ವಾತ್ಸಲ್ಯ ಕಾರ್ಯಕ್ರಮ. ಎಳೆ ವಯಸ್ಸಿನ ಮಕ್ಕಳಿರುವ ಪಾಲಕರು, ಮಗುವನ್ನು ನಿರೀಕ್ಷೆ ಮಾಡುತ್ತಿರುವ ದಂಪತಿಗಳಿಗಾಗಿ ನಾವು ಹಮ್ಮಿಕೊಂಡ ಕಾರ್ಯಾಗಾರ. ಅರ್ಲಿ ಪೇರೆಂಟಿಂಗ್ನಲ್ಲಿ ದಶಕಗಳ ಕಾಲ ತರಬೇತಿ ಕಾರ್ಯಾಗಾರಗಳನ್ನು ಮಾಡುತ್ತಾ ಬಂದಿರುವ ಸಾರಂಗ ಟ್ರಸ್ಟ್ನ ಪೇರೆಂಟಿಂಗ್ ಟೀಮ್ ವಾತ್ಸಲ್ಯ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದೆ. ವಾತ್ಸಲ್ಯ ಕಾರ್ಯಕ್ರಮ ಇದೇ ಮೇ ಮೂವತ್ತೊಂದರಂದು ಶನಿವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡರವರೆಗೆ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two eight three one double zero one seven zero three eight. ಇತ್ತೀಚೆಗೆ ಮಕ್ಕಳು ವೆಬ್ ಸೀರೀಸ್ ನೋಡುತ್ತಾರೆ. ಅಲ್ಲಿ ಇಷ್ಟು ವಯಸ್ಸಿನ ಒಳಗಿನವರಿಗೆ ಎಂದು ಇರುತ್ತೆ. ಆದರೂ ಅಲ್ಲಿ ಬರುತ್ತಿರುವ ವಿಷಯ ನೋಡಿದರೆ ಭಯ ಆಗತ್ತೆ. ಮಕ್ಕಳನ್ನು ಕಂಟ್ರೋಲ್ ಮಾಡೋಕೆ ಹೋದರೆ ಅವರು ಬೇರೆಯವರ ಮನೆಯಲ್ಲಿ ಇದನ್ನೆಲ್ಲ ನೋಡಲು ಬಿಡುತ್ತಾರೆ, ನಮ್ಮ ಮನೆಯಲ್ಲಿ ಯಾಕೆ ಬಿಡಲ್ಲ ಎಂದು ಕೇಳುತ್ತಾರೆ. ಇದನ್ನೆಲ್ಲ ಹೇಗೆ ನಿರ್ವಹಿಸುವುದು?
ನಾವು ಒಂದು ಚಿಕ್ಕ ಮಕ್ಕಳಿಗೆ ನೀವು ಎಲ್ಲ ಫ್ರೀಡಮು ಕೊಟ್ಟಾಗ ಅವ್ರು ಏನು ನೋಡ್ತಾರೆ ಅನ್ನೋದು ನೀವು ನೋಡಲೇಬೇಕಾಗತ್ತೆ. ಆ ಟೈಮಲ್ಲೆಲ್ಲ ಬೇರೆ ಟೈಮಲ್ಲಿ ಒಟ್ನಲ್ಲಿ ನೀವು ನೋಡ್ಬಿಟ್ಟು ಅದು ಕಂಟೆಂಟ್ ಏನು ಅಂತ ತಿಳ್ಕೊಂಡ್ಬಿಟ್ಟು ನೋಡೋಕೆ ಬಿಡೋದು ಒಳ್ಳೇದು. ನಾ ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ, ಅದು ಗೊತ್ತಿಲ್ಲ ನಿಮ್ಮ ಫ್ರೆಂಡ್ಸ್ ಮನೇಲಿ, ನಮ್ಮ ಮನೇಲಿ ಈ ಪ್ರೋಗ್ರಾಮ್ ನೋಡೋಂಗಿಲ್ಲ ಅಥವಾ ಆ ಪ್ರೋಗ್ರಾಮ್ ಅಕಸ್ಮಾತ್ ಅದು ಅಂತ ಹೇಳ್ಕೊಳ್ಳೋ ಥರ ಡೇಂಜರಸ್ದಲ್ಲ ಅಂತಂದರೆ ನೋಡೋಕೆ ಬಿಡಿ, ನೀವು ನೋಡ್ಬಿಟ್ಟು. ಈಗ ನ ಹಳೆ ಕಾಲಕ್ಕೆ ಹೋಗೋಣ, ತುಂಬ ಸಲ ಹಳೆ ಕಾಲಕ್ಕೆ ಹೋಗ್ತೀನಿ ನಾನು ಚಿಕ್ಕವಳಾಗಿದ್ದಾಗ ಎಲ್ಲ ನಾವು ಎಂತೆಂಥ ಕತೆ ಓದ್ತಾ ಇದ್ವಿ, ರಾಕ್ಷಸ ಅಂತೆ ಹೊಡೆದು ಬಡ್ದು ಎಲ್ಲ. ನಮ್ಗೆ ಯಾಕೆ ತೊಂದರೆ ಆಗಲಿಲ್ಲ? Because ಅದು ನಮ್ಮ ಇಮ್ಯಾಜಿನೇಷನಲ್ಲಿತ್ತು. ನಾವು ಬೇಕಾಷ್ಟು ಥರದ್ದನ್ನು ನಾವು ಕೇಳಿಸ್ಕೊಂಡಿದ್ದೀವಲ್ವ, ಎಲ್ಲ ಥರದ್ದು ನಾವು ಕೇಳಿಸ್ಕೊಂಡಿದ್ದೀವಿ. ಆದರೆ ಈಗ ನೋಡೋದ್ರಿಂದ ವಿಷುಯಲ್ ಇಂಪ್ಯಾಕ್ಟ್ is more ಅಲ್ವಾ? ಸೊ ಅದರಿಂದ ಚಿಕ್ಕ ಮಕ್ಕಳಿಗೆ ಡೆಫಿನೆಟ್ಟಾಗಿ ನೀವು ನೋಡಬೇಕು, ಅದೇ ಅದನ್ನು ನೋಡೋಕೆ ಬಿಡೋ ಹಾಗೆ ಕಂಟ್ರೋಲ್ ಇದ್ದರೆ ನಿಮಗೆ ನೋಡೋಕೆ ಬೇಡ ಅಂತ ಹೇಳಬೇಕಾಗತ್ತೆ. ಆಮೇಲೆ ಅಕಸ್ಮಾತ್ ಬೈ ಚಾನ್ಸ್ ಅವ್ರು ನೋಡಿದ್ರು ಡಿಸ್ಕಷನ್ ಮಾಡಬೇಕಾಗತ್ತೆ, ಅದು ಯಾವ್ದು ನೋಡಿದೆ, ಅದು ಯಾತಕ್ಕಾಯಿತು, ಏನು ಅಂತ. ಇವಾಗ ಯಾರ್ಯಾರಿಗೆ ಹನ್ನೆರಡರಿಂದ ಮೇಲಿರೋ ಮಕ್ಕಳಿದ್ದರೆ ನೆಟ್ಫ್ಲಿಕ್ಸ್ ಎಲ್ಲ ನಾನು ನೋಡಲ್ಲ, ಇನ್ನೂ ನೋಡಬೇಕು, ನನಗೆ ಎಲ್ಲರೂ ನನ್ನ ಕೇಳ್ತಾ ಇದ್ದಾರೆ. ಅಡೋಲಸೆನ್ಸ್ ಅಂತ ಒಂದು ಮೂವಿ ಬಂದಿದೆಯಂತೆ, ಎಲ್ಲರೂ ತುಂಬ ಅದನ್ನು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ, ಕೆಲವು ಚೆನ್ನಾಗಿರೋದು ಇರುತ್ತೆ. ಸೊ ನೀವು ವಾಲಂಟರಿಯಾಗಿ ಇವತ್ತು ನಿನ್ನ ಜೊತೆ ನಾನು ಯಾವ್ದಾರು ಒಂದು ನೋಡ್ತೀನಿ ಅಂತ ಕೂತ್ಕೋಬೇಕು ನಿಮ್ಗೆ ಟೈಮ್ ಇದ್ದಾಗ. ಸಿ ಟೈಮ್ ಇಲ್ಲ ಅನ್ನೋದು I don't know. So ಅವ್ರಿಗೆ ನಮಗೆ ಟೈಮ್ ಇಲ್ಲ ಅನ್ನೋದಕ್ಕೆ ಅವ್ರು ಏನೇನು ಬೇಕಾದ್ರೂ ಎಷ್ಟು ಗಂಟೆ ಕಾಲ ನೋಡ್ಲಿಕ್ಕಾಗಲ್ಲ ಅಲ್ವಾ? ಸೊ ಇವಾಗೆಲ್ಲ ನಿಮಗೆ ಗೊತ್ತಲ್ವಾ, ಇಂಟರ್ನೆಟ್ ಅಡಿಕ್ಷನ್ ಅಂತ ಬಂದ್ಬಿಟ್ಟಿದೆ. ಅದು ಜಸ್ಟ್ ಲೈಕ್ ಆಲ್ಕೋಹಾಲ್ ಅಡಿಕ್ಷನ್ ಥರ, ಗೊತ್ತಲ್ವಾ? ಮನೇಲಿ ಯಾವ ಮಕ್ಕಳು ಮೋರ್ ದ್ಯಾನ್ ಸಿಕ್ಸ್ ಅವರ್ಸು ನೋಡ್ತಾ ಕೂತಿದ್ರೆ ದಯವಿಟ್ಟು ಅವ್ರನ್ನ ನೀವು ಮಾನಸಿಕ ತಜ್ಞರ ಹತ್ರ ಕರ್ಕೊಂಬರ್ಬೇಕು. ನಿಮ್ಗೆ ಅವ್ರದ್ದು ಸಲಹೆ ಬೇಕಾಗುತ್ತೆ. ಬೇರೆ ಎಲ್ಲ ವಿಷಯದಲ್ಲೂ ನಮ್ಮ ಮಗ ಜಾಣ, ಕ್ಲಾಸಿಗೆ ಫಸ್ಟು, ನೈಂಟಿ ಪರ್ಸೆಂಟು, ಅವನೆಲ್ಲ ಕೆಲಸ ಬೇಗ ಮುಗಿಸ್ಬಿಡ್ತಾನೆ, ಆಮೇಲೆ ರಾತ್ರಿ ಒಂದು ಗಂಟೆವರೆಗೂ ಅದು ಅದು ಒಪ್ಪಿಗೆ ಅಲ್ಲ. ಅದು ನಿಮ್ಹ್ಯಾನ್ಸ್ ಸೆಂಟರ್ ಫಾರ್ ವೆಲ್ ಬೀಯಿಂಗ್ ಅಂತ ಮಾಡಿದ್ದೀವಿ ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ. ಈ ನಿಮ್ಹ್ಯಾನ್ಸು ಕ್ರೌಡು ತುಂಬ ತೊಂದರೆ ಇರೋರು ಎಲ್ಲ ಬರ್ತಾರೆ. ಅದಕ್ಕೆ ನಮ್ಮ ಬೆಂಗಳೂರವ್ರು ಹೋಗ್ತಾನೆ ಇಲ್ಲ ನಿಮ್ಹ್ಯಾನ್ಸ್ಗೆ, ನನಗೆ ಗೊತ್ತಿರೋ ಪ್ರಕಾರ. ಆದರೆ ಈ ನಿಮ್ಹ್ಯಾನ್ಸ್ ಸೆಂಟರ್ ಫಾರ್ ವೆಲ್ ಬೀಯಿಂಗು ನೀವು ನಿಮ್ಹ್ಯಾನ್ಸ್ ವೆಬ್ಸೈಟ್ಗೆ ಹೋದರೆ ಅದು ನಂಬರ್ ಸಿಗುತ್ತೆ. ಇದು ವಾಕಿನಲ್ಲಿ ಎವ್ರಿ ಡೇ ಬೇರೆ ಬೇರೆ ಕ್ಲಿನಿಕ್ಸ್ ನಡೆಸ್ತಾರೆ. ತುಂಬ ಚೆನ್ನಾಗಿದೆ, ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ ಅಲ್ಲಿ, ಆಯಿತಾ? ಸೊ ಅಲ್ಲಿ ಶಟ್ ಕ್ಲಿನಿಕ್ ಅನ್ನೋದು ನಡೆಯುತ್ತೆ. ಶಟ್ ಕ್ಲಿನಿಕ್ ಅನ್ನೋದು ಇದೆ ಅಂದರೆ ಸೇಫ್ಟಿ ಯೂಸ್ನು ಬೇಕಾ, ಟೆಕ್ನಾಲಜಿನ ಹೇಗೆ ಸೇಫಾಗಿ ಯೂಸ್ ಮಾಡ್ಬೋದು ಅನ್ನೋ ಬಗ್ಗೆ ಬೇಕಾದಷ್ಟು ಮಾಹಿತಿ ಕೊಡ್ತಾರೆ, ಪ್ಯಾಂಫ್ಲೆಟ್ಸು ಎಲ್ಲ ಇರುತ್ತೆ. ಹಾಂ, ನಿಮ್ಹ್ಯಾನ್ಸ್ centre for wellbeing, N C W B ಅಂತ ಶಾರ್ಟ್ ಫಾರ್ಮು. ನೀವು ಗೂಗಲ್ ಮಾಡಿದ್ರೆ ಅದ್ರದ್ದು ಬಿ ಟಿ ಎಮ್ ಅಲ್ಲಿರೋ ಅದ್ರ ಫೋನ್ ನಂಬರ್ ಎಲ್ಲ ಸಿಗುತ್ತೆ. ರಿಸೆಪ್ಷನಿಸ್ಟ್ ಇರ್ತಾರೆ. ಸಣ್ಣ ಪುಟ್ಟ ಪ್ರಾಬ್ಲಮ್ಗೆಲ್ಲ ನೀವೇನು ದೊಡ್ಡ ಹಾಸ್ಪಿಟ್ಲಿಗೆ ಹೋಗಬೇಕಾಗಿಲ್ಲ. ಅವ್ರ ಹತ್ರ ಹೋಗಿ ಯಾವುದೇ ತೊಂದರೆ ಆದ್ರೂ, ಯಾವುದೇ ತೊಂದರೆ, ದೊಡ್ಡವ್ರ ತೊಂದರೆ, ಮಕ್ಕಳ ತೊಂದರೆ, ಈ ಡಿಜ್ ಅಡಿಕ್ಷನ್ ತೊಂದರೆ ಎಲ್ಲದಕ್ಕೂ ಹೋಗ್ಬೋದು. I think even suicidal ಇದು ವಿಶ್ ಇರೋ ಮಕ್ಳಿಗೂ ಅಲ್ಲಿ ನೋಡ್ತಾರೆ.